ಕಳೆದ 15 ದಿನಗಳಿಂದ ಕತ್ತಲಲ್ಲಿ ವಾಸ ಮಾಡುತ್ತಿರುವ ಜೂನಿಪೇಟ್ನ ನಿವಾಸಿಗಳು. ಈ ನಿವಾಸಿಗಳ ಗೋಳು ಕೇಳುವವರಿಲ್ಲ, ಹೇಳುವವರಿಲ್ಲ. ರಾಮದುರ್ಗದ ಪುರಸಭೆ ಅಧ್ಯಕ್ಷೆ ಲಕ್ಷ್ಮೀ ಕಡ್ಕೋಳ್ ಅವರ ವಾರ್ಡ್ನಲ್ಲಿ ಕತ್ತಲಲ್ಲಿ ಕಾಲ ಕಳೆಯುವಂತಹ ಪರಿಸ್ಥಿತಿ ಸಾರ್ವಜನಿಕರಲ್ಲಿ ನಿರ್ಮಾಣವಾಗಿದೆ. ರಾಮದುರ್ಗ ಪಟ್ಟಣದ ಪುರಸಭೆ ವ್ಯಾಪ್ತಿಯ ಜೂನಿಪೇಟ್ನ ಬೀದಿ ಬದಿಯ ಕಂಬಗಳಲ್ಲಿ ಲೈಟ್ಗಳು ಸರಿಯಾದ ನಿರ್ವಹಣೆ ಇಲ್ಲದ ಕಾರಣ ನಿವಾಸಿಗಳು ಕತ್ತಲಲ್ಲಿ ವಾಸ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಳೆದ 15 ದಿನಗಳಿಂದ ಜೂನಿಪೇಟ್ನ ನಿವಾಸಿಗಳು ವಿದ್ಯುತ್ ಕಂಬದ ಬೆಳಗದ ಕಾರಣ ಲೈಟ್ ಇಲ್ಲದೆ ಕತ್ತಲಲ್ಲಿ ವಾಸ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ವಯಸ್ಸಾದ ವೃದ್ಧರು ಸಹ ಕತ್ತಲಲ್ಲಿ ಮೊಬೈಲ್ ಟಾರ್ಚ್ ಬಳಸಿ ರಸ್ತೆ ಸಂಚಾರ ಮಾಡುವಂತಾಗಿದೆ. ರಾತ್ರಿಯಾದರೆ ಸಾಕು ಮಕ್ಕಳನ್ನ ಹೊರಗಡೆ ಬಿಡಲು ಭಯದ ವಾತಾವರಣ ನಿರ್ಮಾಣವಾಗಿದೆ. ಇನ್ನಾದರೂ ಸಂಬಂಧಿಸಿದಂತಹ ಜನಪ್ರತಿನಿಧಿಗಳು, ಪುರಸಭೆ ಅಧಿಕಾರಿಗಳು ಲೈಟ್ ಕಂಬಗಳಲ್ಲಿ ಲೈಟ್ ಬೆಳಗುವಂತೆ ಮಾಡ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ.